ನಾಳಿನ ರಾಶಿ ಭವಿಷ್ಯ. ಮೇಷರಾಶಿ ಭವಿಷ್ಯ. ನಿಮಗೆ ಮಾನಸಿಕ ಕಿರಿಕಿರಿಯಾಗಬಹುದು. ನಿಮ್ಮ ಗೆಳೆಯರು, ಅಕ್ಕಪಕ್ಕದವರಿಂದ ಅಸಮಾಧಾನ ಉಂಟಾಗಬಹುದು. ಈ ಅನವಶ್ಯಕವಾದ ಚಿಂತೆಗಳು ಮತ್ತು ಉದ್ಯೋಗಗಳು ಡಿಪ್ರೆಷನ್ಗೆ ಕಾರಣವಾಗಬಹುದು. ಚರ್ಮದ ಸಮಸ್ಯೆ ಉಂಟಾಗಬಹುದು. ನಿಮ್ಮ ತಾಯಿ ಅಥವಾ ತಂದೆಯ ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕಾದೀತು. ನಿಮ್ಮ ಕುಟುಂಬದ ಸದಸ್ಯರು ಕಡ್ಡಿಯನ್ನ ಗುಡ್ಡ ಮಾಡುವ ಸಾಧ್ಯತೆ ಇದೆ. ಲವ್ ಲೈಫ್ ಸೂಪರ್ ಆಗಿರುತ್ತೆ. ವೃಷಭ ರಾಶಿ ಭವಿಷ್ಯ. ಆರೋಗ್ಯ ಸಮಸ್ಯೆಯಿಂದಾಗಿ ನಿಮ್ಮ ಕೆಲಸಗಳು ನಡೆಯಲ್ಲ. ಅನಿರೀಕ್ಷಿತ ಖರ್ಚುಗಳಿಂದಾಗಿ ಮನಸ್ಸಿಗೆ ಸುಖವಿಲ್ಲ. ಅವಿವಾಹಿತರಿಗೆ ಸಂಬಂಧ ಕೂಡಿ ಬರಬಹುದು. ತಪ್ಪು ಮಾತಿನಿಂದ ಇಡೀ ದಿನ ಹಾಳಾದೀತು. ಇಡೀ ದಿನ ಸಿಕ್ಕಾಪಟ್ಟೆ ಕೆಲಸ ಮಾಡುವಿರಿ, ಆದರೆ ಲಾಭ ಅಷ್ಟೊಂದು ಸಿಗಲ್ಲ. ಸಂಜೆ ಬಳಿಕ ಜೀವನ ಸಂಗಾತಿ ಜೊತೆ ಆನಂದವಾಗಿರುವಿರಿ. ಮಿಥುನ ರಾಶಿ ಭವಿಷ್ಯ. ದೈಹಿಕ ಲಾಭಕ್ಕಾಗಿ, ಮಾನಸಿಕ ದೃಢತೆಗಾಗಿ ಧ್ಯಾನ ಮತ್ತು ಯೋಗ ಪ್ರಾರಂಭಿಸಿ. ಯಾರಿಗೂ ದುಡುಕಿ ಸಾಲ ಕೊಡಬೇಡಿ. ಕೆಲವರಿಗೆ ಮದುವೆಯಾಗುವ ಸಾಧ್ಯತೆಗಳಿವೆ, ಕೆಲವರಿಗೆ ಪ್ರಣಯ ಕಾಲ. ಮಿಥುನದ ವಿದ್ಯಾರ್ಥಿಗಳು ಇವತ್ತು ಮೊಬೈಲ್ನಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡುವಿರಿ. ನಿಮ್ಮ ಸಂಗಾತಿ ನಿಮಗೆ ಆತ್ಮೀಯರಾಗಿ ಇರುವರು. ಕರ್ಕರಾಶಿ ಭವಿಷ್ಯ. ಅನಗತ್ಯ ಆಲೋಚನೆಗಳು ನಿಮ್ಮ ಮನಸ್ಸನ್ನ ಆಕ್ರಮಿಸಬಹುದು. ಶಾಂತವಾಗಿ ಮತ್ತು ಒತ್ತಡ ಮುಕ್ತವಾಗಿ ಉಳಿಯಲು ಪ್ರಯತ್ನಿಸಿ. ಆಪ್ತ ಸ್ನೇಹಿತನ ಸಹಾಯದಿಂದ ಕೆಲವು ವ್ಯಾಪಾರಿಗಳಿಗೆ ಹಣದ ಲಾಭವಾಗ್ತದೆ. ಮೊಮ್ಮಕ್ಕಳು ಅಪಾರ ಸಂತೋಷ ಕೊಡುತ್ತಾರೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಕಹಿ ಘಟನೆಗಳನ್ನು ಕ್ಷಮಿಸಿ. ಸಿಂಹರಾಶಿ ಭವಿಷ್ಯ. ಇಂದು ನೀವು ಆರಾಮವಾಗಿರಬೇಕು. ಕುಟುಂಬ ಸೌಖ್ಯ ಹೆಚ್ಚು ಇರುತ್ತದೆ. ಎಷ್ಟು ದಿನ ದುಂದು ವೆಚ್ಚ ಮಾಡುತ್ತಿದ್ದವರಿಗೆ ಹಣದ ಅಗತ್ಯತೆ ತುಂಬಾ ಕಾಡಬಹುದು. ನಿಮ್ಮ ವಿಚಿತ್ರ ವರ್ತನೆಯ ಹೊರತಾಗಿಯೂ ಸಂಗಾತಿ ಸಹಕಾರಿಯಾಗಿರ್ತಾರೆ. ಕಟ್ಟುಕತೆಗಳು ಮತ್ತು ವದಂತಿಗಳಿಂದ ದೂರವಿರಿ. ಸಂಗಾತಿಯ ಆರೋಗ್ಯದ ಮೇಲೆ ನಿಗಾ ಇಡಿ.
ಕನ್ಯಾ ರಾಶಿ ಭವಿಷ್ಯ. ನಿಮ್ಮ ಸಭ್ಯ ನಡವಳಿಕೆ ಮೆಚ್ಚುಗೆ ಪಡೆಯುತ್ತದೆ. ಅನೇಕ ಜನರು ನಿಮ್ಮನ್ನ ಹೊಗಳುತ್ತಾರೆ, ಆದರೆ ಸ್ಟಾರ್ ಚೆನ್ನಾಗಿಲ್ಲ. ನೀವು ತುಂಬ ಹಣ ಕಳೆದುಕೊಳ್ಳುವಿರಿ. ಕುಟುಂಬಕ್ಕೆ ಹೆಚ್ಚು ಸಮಯ ಕೊಡದಿದ್ರೆ ತೊಂದರೆಯಾಗುತ್ತದೆ. ಮೂರನೇ ವ್ಯಕ್ತಿಯ ಹಸ್ತಕ್ಷೇಪದಿಂದ ಸಮಸ್ಯೆಯಾದೀತು. ಪ್ರವಾಸ ಹೋದರೆ ಖುಷಿಯಾಗಿರುವಿರಿ. ತುಲಾರಾಶಿ ಭವಿಷ್ಯ. ಕುಡಿಯುವ ಅಭ್ಯಾಸವನ್ನ ಬಿಡಲು ಇವತ್ತು ಅದ್ಭುತ ಮುಹೂರ್ತ. ಕೆಲವರಿಗೆ ಪ್ರಯಾಣದ ಗಡಿಬಿಡಿ ಮತ್ತು ಒತ್ತಡ ಇರ್ತದೆ. ಆರ್ಥಿಕವಾಗಿ ಲಾಭದಾಯಕವಾಗಿರ್ತದೆ. ನಿಮ್ಮ ಸಾಧನೆ ಕಿರೀಟಕ್ಕೆ ಹೊಸ ಗರಿ ಸೇರಬಹುದು. ನಿಮ್ಮ ಸಂಗಾತಿಯಿಂದ ಸರ್ಪ್ರೈಸ್ ಗಿಫ್ಟ್ ನಿರೀಕ್ಷಿಸಬಹುದು. ವೃಶ್ಚಿಕ ರಾಶಿ ಭವಿಷ್ಯ. ಹತಾಶೆಯ ಭಾವನೆ ಕಾಡಬಹುದು. ನೀವು ವಿವಾಹಿತರಾಗಿದ್ರೆ ನಿಮ್ಮ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಹೆಚ್ಚು ವಾಸ್ತವವಾದಿಯಾಗಿರಿ. ಕನಸುಗಳು ದುಬಾರಿಯಾಗಬಹುದು. ನಿಮ್ಮನ್ನ ಬಾಧಿಸುತ್ತಿರುವ ಒಂಟಿತನ ಇನ್ನೂ ಹೆಚ್ಚು ದಿನ ಇರುವುದಿಲ್ಲ. ಒಳ್ಳೆಯ ಸಂಗಾತಿ ಸಿಗ್ತಾರೆ. ಹಳೆಯ ಸ್ನೇಹಿತರು ಭೇಟಿಯಾಗಬಹುದು. ಧನುರಾಶಿ ಭವಿಷ್ಯ. ಅತಿಯಾಗಿ ತಿನ್ನುವುದು ಒಳ್ಳೆಯದಲ್ಲ. ಪಾರ್ಟಿಗೆ ಹೋದರೆ ಒಳ್ಳೆಯ ಶಿಸ್ತಿನ ವ್ಯಕ್ತಿಯನ್ನ ಭೇಟಿಯಾಗಬಹುದು. ನಿಮ್ಮನ್ನು ತನ್ನ ಜೀವಕ್ಕಿಂತಲೂ ಹೆಚ್ಚು ಪ್ರೀತಿಸುವ ವ್ಯಕ್ತಿಯನ್ನ ಸಂಧಿಸುತ್ತೀರಿ. ವಿದೇಶದಲ್ಲಿ ವಾಸಿಸುತ್ತಿರುವ ಒಬ್ಬ ವ್ಯಕ್ತಿಯಿಂದ ನೀವು ಯಾವುದಾದರೂ ಕೆಟ್ಟ ಸುದ್ದಿಯನ್ನ ಪಡೆಯಬಹುದು. ಮಕರ ರಾಶಿ ಭವಿಷ್ಯ. ಇಡೀ ದಿನ ನಗು ನಗುತ್ತಾ ಕಾಲ ಕಳೆಯಿರಿ. ಕೆಲವು ರಹಸ್ಯಗಳು ಸ್ಫೋಟವಾಗಬಹುದು. ಮನೆಯ ವಾತಾವರಣವನ್ನು ಬದಲಾಯಿಸುವ ಮೊದಲು ಎಲ್ಲರ ಜೊತೆ ಮಾತನಾಡಿರಿ. ಪ್ರಣಯದ ಜೋಡಿಗಳಿಗೆ ಹೆಚ್ಚು ಆನಂದ ಸಿಗಲಿದೆ. ನೀವು ಮತ್ತೆ ನಿಮ್ಮ ಸಂಗಾತಿಯ ಜೊತೆ ಪ್ರೀತಿಯಲ್ಲಿ ಬೀಳುತ್ತೀರಿ. ಅದ್ಭುತ ದಿನ. ಚಲನಚಿತ್ರ, ಪಾರ್ಟಿ ಮತ್ತು ಸ್ನೇಹಿತರೊಂದಿಗೆ ಸುತ್ತಾಡುವ ಸಾಧ್ಯತೆ ಇದೆ.
ಕುಂಭರಾಶಿ ಭವಿಷ್ಯ. ನಿಮ್ಮಲ್ಲಿ ಚುರುಕುತನವನ್ನ ನೋಡಬಹುದು. ನಿಮ್ಮ ಆರೋಗ್ಯವು ಸಂಪೂರ್ಣವಾಗಿ ಸುಧಾರಿಸಲಿದೆ. ಅನಿರೀಕ್ಷಿತ ಅತಿಥಿಯೊಬ್ಬರು ಮನೆಗೆ ಬರಬಹುದು. ಆರ್ಥಿಕವಾಗಿ ಲಾಭಯೋಗವಿದೆ ಮತ್ತು ನೀವು ಶಾಪಿಂಗ್ ಹೋದಲ್ಲಿ ನಿಮಗಾಗಿ ಒಂದು ಒಳ್ಳೆಯ ಉಡುಗೆಯನ್ನ ಖರೀದಿಸಬಹುದು. ಮೀನ ರಾಶಿ ಭವಿಷ್ಯ. ಧೈರ್ಯವಾಗಿ ಒಳ್ಳೆಯ ನಿರ್ಧಾರಗಳನ್ನು ಬೇಗನೆ ತೆಗೆದುಕೊಳ್ಳಿ. ರಿಸಲ್ಟ್ ಚೆನ್ನಾಗಿರ್ತದೆ. ನೀವು ಟ್ರಿಪ್ ಹೊರಟ್ರೆ ನಿಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ಗಮನ ಕೊಡಿ. ಕಳ್ಳತನ ಭೀತಿ ಇರ್ತದೆ. ಪ್ರಣಯಕ್ಕೆ ಒಳ್ಳೆಯ ದಿನ. ಮನೆಯಲ್ಲಿ ಇಂದು ನಿಮ್ಮ ಕೆಲವು ಉತ್ತಮ ಗುಣಲಕ್ಷಣಗಳ ಬಗ್ಗೆ ಚರ್ಚಿಸಬಹುದು.